ಫೈನಲ್ ಪಂದ್ಯಕ್ಕೆ ಆಟಗಾರರನ್ನು ಅಂಕಣಕ್ಕೆ ಸ್ವಾಗತಿಸೋಣ. ಕರ್ಲೇಕರ್ ಪಲ್ಟಾನ್ ಮಾರುತಿ ಗೌಡ ಐಕಾನ್ ಆಟಗಾರನಾಗಿ. ತಂಡದ ಮಾಲಕರಾಗಿ ಶ್ರೀಯುತ ಬಸವರಾಜ್ ಕರ್ಲೇಕರ್ ಅವರು. ಚಪ್ಪಾಳೆಯೊಂದಿಗೆ ಆಟಗಾರರನ್ನು ಅಂಕಣಕ್ಕೆ ಸ್ವಾಗತಿಸೋಣ. ಅತ್ಯಂತ ಆಕರ್ಷಕವಾದಂತಹ ಪಾರಿತೋಷಕದ ಪ್ರಾಯೋಜಕರು, ಪ್ರಥಮ ಬಹುಮಾನದ ಆಕರ್ಷಕ ಪಾರಿತೋಷಕದ ಪ್ರಾಯೋಜಕರಾಗಿದ್ದಾರೆ ಶ್ರೀಯುತ ನೂರ್ ಅಹಮದ್ ರವರು, ಶಿಗ್ಗಾವಿ ಟ್ರೇಡರ್ಸ್ ಕಿರುವತ್ತಿ ಮಾಲೀಕರು. ದ್ವಿತೀಯ ಆಕರ್ಷಕ ಟ್ರೋಫಿ ಪ್ರಾಯೋಜಕರಾಗಿದ್ದಾರೆ ಶ್ರೀಮತಿ ಸಗ್ಗುಬಾಯಿ ವಾಗು ಪಟ್ಕರ್ ಅವರು, ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಮೇನಹಳ್ಳಿ. ತೃತೀಯ ಬಹುಮಾನದ ಆಕರ್ಷಕ ಪಾರಿತೋಷಿಕದ ಪ್ರಾಯೋಜಕರಾಗಿದ್ದಾರೆ ಶ್ರೀಯುತ ಬೀರು ಶಿಂದರ್ ಅವರು, ಊರ ಹಿರಿಯರು, ಕಾಳೇಕರ್. ಚತುರ್ಥ ಆಕರ್ಷಕ ಪಾರಿತೋಷಿಕದ ಪ್ರಾಯೋಜಕರಾಗಿದ್ದಾರೆ ಶ್ರೀಯುತ ಪ್ರಕಾಶ್ ಪಟ್ಕಾರೆ, ಯುವ ನಾಯಕರು, ಕಾಳೇಕರ್.
ಇಂಥ ಒಂದು ಪಂದ್ಯಗಳು ಎಲ್ಲ ಊರಿನಲ್ಲಿ ಕೂಡ ನಡಿಬೇಕು. ಎಲ್ಲ
ಮೊಹಮ್ಮದ್ ಗೌಡರು ಕೂಡ ಕಾರ್ಯನಿರ್ವಹಿಸಿದ್ದಾರೆ. ಹಾಗೆ ಲಿಯಾಸ್ ರವರು. ಜೋರಾದ ಚಪ್ಪಾಳೆಯೊಂದಿಗೆ ಫೈನಲ್ ಪಂದ್ಯದ ಮೈನಳ್ಳಿ ಲಯನ್ಸ್ ತಂಡದ ಆಟಗಾರರ ಒಂದು ಪರಿಚಯ ಕಾರ್ಯಕ್ರಮ. ಮೈನಳ್ಳಿ ಲಯನ್ಸ್ ತಂಡದ ಮಾಲಕರಾಗಿ ಶ್ರೀಯುತ ಜಾನ್ಸನ್ ಸಿದ್ದಿ, ಕೋಚ್ ಆಗಿ ಶರೀಫ್ ಮುಜಾವರ್, ಮ್ಯಾನೇಜರ್ ಆಗಿ ಸುನಿಲ್ ಸಿದ್ದಿ, ಐಕಾನ್ ಆಟಗಾರನಾಗಿ ರಶೀದ್ ಬನಾರಿ, ಕೆವಿನ್ ಸಿದ್ದಿ, ಜಾಂಟಿ, ಸಂತೋಷ್ ಸಿದ್ದಿ, ಸುನಿಲ್ ಸಂಭಾಜಿ, ಖೇಮು, ಲ್ಯಾನ್ಸನ್, ಕಿಶನ್, ಸಮೀರ್, ತೌಸಿಫ್ ಖಾನ್, ಲ್ಯಾನ್ಸನ್ ಸಿದ್ದಿ, ಶರೀಫ್. ಕರ್ಲೇಕರ್ ಪಲ್ಟಾನ್ಸ್ ತಂಡದ ಮಾಲಕರಾಗಿ ಶ್ರೀಯುತ ಬಸವರಾಜ್ ಕರ್ಲೇಕರ್ ಅವರು, ಕೋಚ್ ಆಗಿ ಗುಂಡು ಮಾಲಕರವರು, ಮ್ಯಾನೇಜರ್ ಆಗಿ ಸುನಿಲ್ ಪಾಗೋಜಿರವರು, ಐಕಾನ್ ಆಟಗಾರರಾಗಿ ಮಾರುತಿ ಗೌಡ, ಮಾರುತಿ ಕರ್ಲೇಕರ್, ಜಾಕ್ಸನ್ ಸಿದ್ದಿ, ರಾಜು ಶಿಂದೆ, ವಸಂತ್ ಕರ್ಲೇಕರ್, ಕುಮಾರ್ ಪಂಡರ್ವಾಲ್, ವಿಜಯ್ ಬಿಲ್ಲಿ, ಫಕೀರ್ ಮಾಬುಲಿ, ಬೈರು ಜೋರೆ, ವಿಟ್ಟು ವಾರಕ್, ಜನ್ನು ತೋರ. ಶುಭ ಹಾರೈಸುವಂತ ನಮ್ಮೆಲ್ಲ ಅತಿಥಿಗಳು ವೇದಿಕೆಯಲ್ಲಿ ಆಸೀನರಾಗಿ ಪಂದ್ಯವನ್ನ ವೀಕ್ಷಿಸಬೇಕಂತ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇವೆ.
Ready? Line down, go on, go! Kabaddi! Final ಪಂದ್ಯದ ಪ್ರಥಮ ದಾಳಿ ಮಾರುತಿ. ಟಚ್ ಆಯ್ತು, ಕ್ರಾಸ್ ಆಗಿಲ್ಲ.
ಕ್ಲಿಯರ್ ಆಗಿಲ್ಲ ಮಾರುತಿ.
ಒಂದ್ ಸ್ವಲ್ಪ ಕೂದಲೆಳೆಯ ಅಂತರದಲ್ಲಿ ಮಿಡ್ ಲೈನ್ ನಿಂದ ವಂಚಿತನಾಗಿದ್ದಾನೆ. ರಶೀದ್ ಬನಾರಿ ಯುವ ದಾಳಿಗಾರ, ಆರು ಆಟಗಾರರ ನಡುವೆ ಬೋನಸ್ ಅಂಕದೊಂದಿಗೆ.
ಒಂದು ಬೋನಸ್ ಅಂಕ.
ಉತ್ತಮವಾದಂತಹ ಆರಂಭವನ್ನ ಕಂಡುಕೊಂಡಿರುವಂತಹ ಮೈನಳ್ಳಿ ಲಯನ್ಸ್. ಏಳು ಆಟಗಾರರ ನಡುವೆ ಜೂನಿಯರ್ ಅಸ್ಲಾಂ ಇನಾಮ್ದಾರ್ ರಾಜು. ಸಾಕಷ್ಟು ವೇಗದ ಒಂದು ಪಾದಗಳ ಚಲನೆ. ಮತ್ತೆ ದಾಳಿಯಲ್ಲಿ ರಶೀದ್ ಬನಾರಿ, ಮಂಗಳೂರಿನ ಪ್ರತಿಭೆ. ಬೋನಸ್ ಕೂಡ ಆಗಿರುವಂತಹ ಸಂದರ್ಭ. ಪ್ರಮುಖ ಐಕಾನ್ ಆಟಗಾರ ಅಂಕಣದ ಹೊರಭಾಗದಲ್ಲಿ. ಪ್ರಥಮ ದಾಳಿಯಲ್ಲೇ ಬಂಧಿಸಿ ಅಂಕಣದಿಂದ ಹೊರ ಇಟ್ಟಿದ್ದಾರೆ. ರೈಡ್ನಲ್ಲಿ ಜಾಕ್ಸನ್. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತ ಹೇಳ್ಬೋದು ಜಾಕ್ಸನ್. ಏಳು ಆಟಗಾರರ ನಡುವೆ. ಆಟಗಾರರು ನಿಮ್ಮ ತಂಡವನ್ನು ನಿಯಂತ್ರಣದಲ್ಲಿ ಇರಿಸಿಕೊಳ್ಳುವಂತಹ ಸೂಚನೆಯನ್ನು ಕೂಡ ಇಲ್ಲಿ ನಿರ್ಣಾಯಕರು ನೀಡ್ತಾ ಇದ್ದಾರೆ. ದಾಳಿಯಲ್ಲಿ ಕೆವಿನ್ ಸಿಬಿ. ಮುಂಡಗೋಡ ತಾಲೂಕಿನ ಹೆಮ್ಮೆಯ ಪ್ರತಿಭೆ. ಆರು ಆಟಗಾರರ ನಡುವೆ.
Third raid, it's a do or die. Decide raid ನಲ್ಲಿ ಕುಮಾರ್.
ಈ ಬಾರಿ do or die ನೋಡಬೇಕು, ಕಾದು ನೋಡಬೇಕು. ಉತ್ತಮವಾದ ಬಲೆಯನ್ನು ಹೊಡೆದು ಒಂದು ಅಂಕ ಪಡೆದುಕೊಂಡಿದ್ದಾರೆ. ಒಂದು ಅಂಕ.
Third raid, it's a do or die. ಮಾಡು ಇಲ್ಲವೇ ಮಡಿ. ಕರೋ ಯಾ ಮರೋ. ಮೈನಳ್ಳಿ ಲಯನ್ಸ್ ಕಿ
ಎರಡು ಅಂಕದೊಂದಿಗೆ do or ಡೈನಲ್ಲಿ ಎರಡು ಅಂಕಗಳನ್ನ ಗಳಿಸಿಕೊಂಡಿದ್ದಾರೆ.
ಕರ್ಲೆಕರ್ ಪಲ್ಟಾನ್ಸ್ ಆರಂಭಿಕ ಆಘಾತವನ್ನು ಇಲ್ಲಿ ಅನುಭವಿಸ್ತಾ ಇದೆ. ರೈಡ್ನಲ್ಲಿ ರಾಜು, ಯುವ ದಾಳಿಗಾರ, ಸಾಕಷ್ಟು ವೇಗವಾದ ಪಾದಗಳ ಚಲನೆ.
डरून का खेळून जाऊन दे.
ಏಳು ಆಟಗಾರರ ನಡುವೆ. ಸೂಪರ್ ಟ್ಯಾಕಲ್ ಆನ್ ಆಗಿರುವಂತ ಸಂದರ್ಭ. ಈ ಎರಡು ತಂಡಗಳು ಲೀಗ್ ಹಂತದಲ್ಲಿ ಆಡುವಂತ ಸಂದರ್ಭದಲ್ಲಿ ಪಂದ್ಯ ಟೈಯನ್ನ ಮಾಡಿಕೊಂಡಿದ್ವು. ಕ್ವಾಲಿಫೈಯರ್ ಹಂತದಲ್ಲಿ ಆಡಿದಂತ ಸಂದರ್ಭದಲ್ಲಿ ಕರ್ಲೇಕರ್ ಪಲ್ಟಾನ್ಸ್ ತಂಡ ವಿಜಯಶಾಲಿ ಆಗಿತ್ತು. ಇದೀಗ ಮತ್ತೆ ಮುಖಾಮುಖಿ ಆಗಿದ್ದಾವೆ ಫೈನಲ್ ಪಂದ್ಯದಲ್ಲಿ.
गडबडी करून
ಜೂನಿಯರ್ ಅಸ್ಲಾಂ ಇನಾಮ್ದಾರ್ ಖ್ಯಾತಿಯ ರಾಜು. ಮತ್ತೆ ದಾಳಿಯಲ್ಲಿ ರಶೀದ್ ಬನಾರಿ. ಸೂಪರ್ ಟ್ಯಾಕಲ್ ಆನ್ ಆಗಿರುವಂತ ಸಂದರ್ಭ. ಲೆಫ್ಟ್ ರೈಡರ್ ಪಂದ್ಯಾವಳಿಯ ಆರಂಭಿಕ ಹಂತದಿಂದಲೂ ಕೂಡ ಅತ್ಯಂತ ಸೈಲೆಂಟ್ ಪ್ಲೇಯರ್ ಆಗಿ ಉತ್ತಮವಾದಂತಹ ದಾಳಿ. ಥರ್ಡ್ ರೈಡ್ ಕರ್ಲೇಕರ್ ಪಲ್ಟಾನ್ಸ್ ತಂಡಕ್ಕೆ, ಮಾಡು ಇಲ್ಲವೇ ಮಡಿ.
डरून का
ಸಾಕಷ್ಟು ವೇಗದ ದಾಳಿಯಾಗಿತ್ತು. ಆ ಡಿಫೆನ್ಸ್ ಭಾಗದಲ್ಲಿ ಕೂಡ ಅಷ್ಟೇ ರಕ್ಷಣಾತ್ಮಕ ಆಟ. ಜಾಂಟಿ ಟ್ಯಾಕಲ್ನ ಪ್ರಯತ್ನಕ್ಕೆ ಮುಂದಾದ. 5 ಅಂಕದ ಮುನ್ನಡೆಯಲ್ಲಿ ಮೈನಳ್ಳಿ ಲಯನ್ಸ್ ತಂಡ. ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಮೂರು ಆಟಗಾರರ ನಡುವೆ ರೈಡ್ನಲ್ಲಿ ರಶೀದ್ ಬನಾರಿ.
ರಶೀದ್ ಬನಾರಿಯ ಆಟ ರಸಗುಲ್ಲ ತಿಂದ ಹಾಗೆ ಇದೆ. ಇದು ಬೋನಸ್ ಅಂಕದ ಸೇರ್ಪಡೆ ಆಗ್ತಾ ಇದೆ ಕರ್ಲೇಕರ್ ಪಲ್ಟಾನ್ಸ್ ತಂಡಕ್ಕೆ. ಸೂಪರ್ ಟ್ಯಾಕಲ್ ಆನ್ ಆಗಿದೆ. ರಶೀದ್ ಬನಾರಿ ಎರಡು ಆಟಗಾರ ನಡುವೆ ಇಬ್ಬರಿಗೂ ಕೂಡ ಸುವರ್ಣ ಅವಕಾಶ. ಟಚ್ ಆದ ನಂತರದಲ್ಲಿ ಅಲ್ಲಿ ಎಂಡ್ ಲೈನ್ ಕ್ರಾಸ್ ಆಯಿತು. ಮತ್ತೆ ಕರ್ಲೇಕರ್ ಪಲ್ಟಾನ್ಸ್ ತಂಡದ ಐಕಾನ್ ಆಟಗಾರ ಮಾರುತಿ ಹೊನ್ನಾವರ. ಇದು ಹೊನ್ನಾವರದ ಮೀನು.
ಒಬ್ಬನೇ ಒಬ್ಬ ಆಟಗಾರ ಉಳಿದಿದ್ದಾನೆ ಈಗ ಮಾರುತಿ ಕರ್ಲೇಕರ್ ತಂಡದಿಂದ. ಈ ಬಾರಿ ನೋಡಬೇಕು, ಕರ್ಲೇಕರ್ ತಂಡದ ಆಟಗಾರ ಮಾರುತಿ ಉತ್ತಮವಾದ ಬಲೆ ಹೆಣೆದರು. 1+2, ಒಂದು ಬೋನಸ್ ಅಂಕ.
ರಾಜಾ, ರಾಜಾ.
3-11.
ಸ್ಪ್ರೇ ನೀಡಿ ಆಟಗಾರರಿಗೆ. ಮೈನಳ್ಳಿ ಲಯನ್ಸ್ ತಂಡದ ಆಟಗಾರರಿಗೆ ಅಲ್ಲಿ ಸ್ಪ್ರೇ ನೀಡಿ. 11-3. ದಾಳಿಯಲ್ಲಿ ಕೆವಿನ್ ಸಿದ್ದಿ. ಮಾರುತಿ ಕರ್ಲೇಕರ್ ಪಲ್ಟಾನ್ಸ್ ತಂಡದ ಸ್ಟಾರ್ ರೈಡರ್. ಉತ್ತಮವಾದಂತಹ ankle hold. ಜಾಂಟಿ ರಿವರ್ಸ್ ಆಂಕಲ್ ಹೋಲ್ಡ್ ಸೇರ್ಪಡೆ ಆಗಿದೆ ಕರ್ಲೇಕರ್ ಪಲ್ಟಾನ್ಸ್ ತಂಡಕ್ಕೆ. ಇದರೊಂದಿಗೆ ಸ್ಕೋರ್ 12-4, 12-4. ಮತ್ತೆ ದಾಳಿಯಲ್ಲಿ ರಶೀದ್ ಬನಾರಿ.
ये 5% उरला बे. 5%.
एका एकल्याक टोकून घेऊ आरामन.
ರಾಜು. 13-4, 13-4. ಬೋನಸ್ ಅಂಕದ ಸೇರ್ಪಡೆ.
ಕೆವಿನ್ ಸಿದ್ದಿ. 13-5 ಮೈನಳ್ಳಿ ಲಯನ್ಸ್ ತಂಡದ ಪರವಾಗಿ. ಶ್ರೀ ಬಸವೇಶ್ವರ ಯುವ ಸಮಿತಿ ಮೈನಳ್ಳಿ ಇವರ ಆಶ್ರಯದಲ್ಲಿ. ಮತ್ತೆ ದಾಳಿಯಲ್ಲಿ ಜೂನಿಯರ್ ಅಸ್ಲಾಂ ಇನಾಮ್ದಾರ್. 13-5 ಕರ್ಲೇಕರ್ ಪಲ್ಟಾನ್ಸ್ ತಂಡದ ರಾಜು. ಕ್ವಾಲಿಫೈಯರ್ ಪಂದ್ಯದ ಸೋಲಿನ ಸೇಡಿನ ಒಂದು ತವಕದಲ್ಲಿ ಮೈನಳ್ಳಿ ಲಯನ್ಸ್ ತಂಡ ಇದೆ. ಐದು ಆಟಗಾರರ ನಡುವೆ ಉತ್ತಮವಾದಂತಹ ಒಂದು ಟಚ್. ಇದರೊಂದಿಗೆ ಪ್ರಥಮಾರ್ಧ ಡಾನ್ಸ್ ತಂಡ ವಿಜಯಶಾಲಿಯಾಗಿ ಫೈನಲ್ ಆದರೆ ಫೈನಲ್ ಪಂದ್ಯದಲ್ಲಿ ಯಾಕೋ ಹಿನ್ನಡೆಯನ್ನು ಅನುಭವಿಸ್ತಾ ಇದೆ.
ಜಲ್ದಿ ಸ್ವಿಚ್ ಆಫ್ ಆಯ್ತು.
ರೈಡ್ ನಲ್ಲಿ ರಶೀದ್ ಬನಾರಿ.
यो मोबाइल
ಸೈಲೆಂಟ್ ಪ್ಲೇಯರ್.
ये मोबाइल में देख के मारा हूँ, मोबाइल में समझता नहीं।
14-6.
ಕ್ಲಿಯರ್ ಆಗಿ ಬಿ.
ಮೈನಳ್ಳಿ ಲಯನ್ಸ್ ತಂಡದ ಪರವಾಗಿ 14-6 ಮೈನಳ್ಳಿ ಲಯನ್ಸ್ ತಂಡದ ಕೆವಿನ್ ಸಿದ್ದಿ. ಯಾವುದೇ ಅಂಕ ಇಲ್ಲ. ಸಾಕಷ್ಟು ಸಮಯಗಳಿಂದ ಜಾಕ್ಸನ್ ಹಾಗೂ ಮಾರುತಿ ಅವರು ಅಂಕಣದ ಹೊರಗಡೆ ಇದ್ದಾರೆ. ಪ್ರಮುಖ ಮೈನಳ್ಳಿ ಲಯನ್ಸ್ ತಂಡದ ಆಟಗಾರರು ಇಲ್ಲಿ ಅಸ್ತ್ರವನ್ನು ಹೂಡಿದ್ದಾರೆ ಅಂತ ಹೇಳ್ಬೋದು. ಕರ್ಲೇಕರ್ ಪಲ್ಟಾನ್ಸ್ ತಂಡದ ಪ್ರಮುಖ ಆಟಗಾರರ ಅಂಕಣದ ಹೊರಭಾಗದಲ್ಲಿ. Third raid, it's a do or die, ಮಾಡು ಇಲ್ಲವೇ ಮಡಿ. ನಾಲ್ಕು ಆಟಗಾರರ ನಡುವೆ ರಶೀದ್ ಬನಾರಿ. ಅದಕ್ಕೆ ಹೇಳೋದು ಪ್ರೇಕ್ಷಕರೇ, ಕಬಡ್ಡಿಯಲ್ಲಿ ಏನ್ ಬೇಕಾದ್ರೂ ಆಗ್ಬೋದು. Multiple raid point Rasheed Banari.
ರಾಜು ಉತ್ತಮವಾದಂತಹ ankle hold. 1 + 2 3 point Mainalli Lions. 26, 26 in favour of Mainalli Lions. ಎಲ್ಲರ ಊಹೆ ಫೈನಲ್ ಪಂದ್ಯದಲ್ಲಿ ನಿಜವಾಗ್ಲೂ ಆಶ್ಚರ್ಯವನ್ನು ಉಂಟು ಮಾಡಿದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. 27, 27 in favour of Mainalli Lions. Mainalli Lions ತಂಡದ ಮಾಲಕರಾಗಿ ಶ್ರೀಯುತ ಜಾನ್ಸನ್ ಸಿದ್ದಿರವರು, ಕರ್ಲೇಕರ್ ಪಲ್ಟಾನ್ಸ್ ತಂಡದ ಮಾಲಕರಾಗಿ ಶ್ರೀಯುತ ಬಸವರಾಜ್ ಕರ್ಲೇಕರ್ ಅವರು. ಮತ್ತೆ ದಾಳಿಯಲ್ಲಿ ಮಾರುತಿ. ಫೈನಲ್ ಪಂದ್ಯದಲ್ಲಿ ಸಾಕಷ್ಟು ಸಮಯಗಳ ಕಾಲ ಅಂಕಣದ ಹೊರಗಡೆ ಇದ್ರು. ಜಂಪ್ ಏನೋ ಅದ್ಭುತವಾಗಿತ್ತು, ಆದ್ರೆ ಜಾಂಟಿ ಜಾಂಟಿ ಮರದಿಂದ ಮರಕ್ಕೆ ಹಾರ್ತಾ ಇದ್ದಂತ ಮಾರುತಿಯನ್ನ ಇಲ್ಲಿ ಟ್ಯಾಕಲ್ ಮಾಡಿದ್ದಾನೆ ಜಾಂಟಿ. ಎಲ್ಲರ ಊಹೆ ನಿರೀಕ್ಷೆಗಳು ಇಲ್ಲಿ ಸುಳ್ಳಾಗಿದೆ. ಮೈನಳ್ಳಿ ಅಂದ್ರೇನೆ ಕಬಡ್ಡಿ, ಕಬಡ್ಡಿ ಅಂದ್ರೇನೆ ಮೈನಳ್ಳಿ. ಅದಕ್ಕೆ ಮೈನಳ್ಳಿಯಲ್ಲಿ ಕಬಡ್ಡಿಯಲ್ಲಿ ಏನೇನಾಗುತ್ತೆ ಅಂತ ಯಾರು ಕೂಡ ಊಹೆಯನ್ನ ಮಾಡೋದಕ್ಕೆ ಸಾಧ್ಯ ಇಲ್ಲ. ರಾಜು ಒಂದು ಅಂಕದ ಸೇರ್ಪಡೆ ಆಗ್ತಾ ಇದೆ ಕರ್ಲೇಕರ್ ಪಲ್ಟಾನ್ಸ್ ತಂಡಕ್ಕೆ. ಮತ್ತೆ ದಾಳಿಯಲ್ಲಿ ಕೆವಿನ್ ಸಿದ್ದಿ. ಕರ್ನಾಟಕದ ಪ್ರತಿಷ್ಠಿತ ವಿದ್ಯಾಸಂಸ್ಥೆಗಳಲ್ಲಿ ಒಂದಾಗಿರುವಂತಹ ಆಳ್ವಾಸ್ ಮೂಡಬಿದ್ರೆ ಕಾಲೇಜಿನಲ್ಲಿ ತನ್ನ ವ್ಯಾಸಂಗವನ್ನು ಮಾಡ್ಕೊಳ್ತಾ ಕಬಡ್ಡಿಯಲ್ಲೂ ಕೂಡ ಅದ್ಭುತ ಸಾಧನೆಯನ್ನು ಮಾಡ್ತಾ ಇದ್ದಾನೆ. ಕಳೆದ ಬಾರಿಯ ಜೂನಿಯರ್ ವಿಭಾಗದಲ್ಲಿ ನಮ್ಮ ಉತ್ತರ ಕನ್ನಡ ಜಿಲ್ಲಾ ತಂಡವನ್ನು ಪ್ರತಿನಿಧಿಸಿ ಬೆಂಗಳೂರಿನಲ್ಲಿ ನಡೆದಂತಹ ಕಬಡ್ಡಿ ಪಂದ್ಯದಲ್ಲಿ ಕೂಡ ಆಡಿದಂತಹ ಅನುಭವ ಕೆವಿನ್ ಸಿದ್ದಿ. ಅನೇಕ ಕಬಡ್ಡಿ ಆಟಗಾರರಿಗೆ ನಮ್ಮ ಮುಂಡಗೋಡು ತಾಲೂಕಿನಲ್ಲಿ ಅನೇಕ ಹಿರಿಯ ಕಬಡ್ಡಿ ಆಟಗಾರರಾಗಿ ಶ್ರೀಯುತ CK Vijayakumar sir ಅವರು, KV Rajesh sir ಅವರು, ಇನ್ನುಳಿದಂತೆ ಬೊಮ್ಮ ಪಟ್ಕರ್ ಅವರು, ಅನೇಕ ಎರಡು ತಂಡದ ಆಟಗಾರರಿಗೆ ಕೊನೆ 5 ನಿಮಿಷದ ಆಟ ಮಾತ್ರ ಬಾಕಿ ಇದೆ. Third raid, it's a do or die, ಮಾಡು ಇಲ್ಲವೇ ಮಡಿ.
ಅದ್ಭುತವಾದಂತಹ ದಾಳಿ. 23-8. ಜಾಕ್ಸನ್. ಒಂದು ಬೈಕ್ನ ಕೀ ಸಿಕ್ಕಿದೆ, ಆದ್ರೆ ಸ್ಕೂಟಿ ಕೀ ಕಾಣೆಯಾಗಿದೆ. ಯಾರಿಗಾದ್ರೂ ಸಿಕ್ಕಿದ್ರೆ ದಯವಿಟ್ಟು ನೀಡಿ. ಎರಡು ತಂಡದ ನಾಯಕರೇ, ಕೊನೆ 4 ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಮತ್ತೆ ದಾಳಿಯಲ್ಲಿ ರಶೀದ್ ಬನಾರಿ. ನಾನು ಆಗ್ಲೇ ಹೇಳಿದೆ, ರಶೀದ್ ಬನಾರಿಯ ಆಟ ರಸಗುಲ್ಲವನ್ನ ತಿಂದರೆ ಎಷ್ಟು ಸಿಹಿ ಆಗುತ್ತೆ, ಅದೇ ರೀತಿಯಾದಂತಹ ಆಟ. 23-8. ಅಲ್ಪ ವಿರಾಮದ ಕೋರಿಕೆ. Third raid, it's a do or die, ಮಾಡು ಇಲ್ಲವೇ ಮಡಿ. ಥರ್ಡ್ ರೈಡ್ ನಲ್ಲಿ ಕರ್ಲೆಕರ ಪಲ್ಟನ್ಸ್ ತಂಡದ ಯುವ ದಾಳಿಗಾರ. ಬೋನಸ್ ಅಂಕದ ಸೇರ್ಪಡೆ. ಲಿಫ್ಟ್ ಮಾಡ್ಲಿಕ್ಕೆ ಅದು ಡಂಬೆಲ್ಸ್ ಮರ್ರೆ. आखिरी 3 मिनट का खेल अभी बाकी है। 23-9. Most silent player and silent killer Rashid Banari. Dangerous defence. Jonty. Third raid, do or die, Kevin Siddi. ಕಬಡ್ಡಿಯ ಹಾಗೆ ಮಾತ್ರ ಬಾಕಿ ಇದೆ. ಮೈನಳ್ಳಿ ಲಯನ್ಸ್, ಮೈನಳ್ಳಿಯ ಸಿಂಹಗಳು ಫೈನಲ್ ಪಂದ್ಯದಲ್ಲಿ ಅದ್ಭುತವಾದಂತಹ ಪ್ರದರ್ಶನವನ್ನು ನೀಡ್ತಾ ಇದ್ದಾರೆ. ಮತ್ತೆ ದಾಳಿಯಲ್ಲಿ ಮಂಗಳೂರಿನ ರಸಗುಲ್ಲ ರಶೀದ್ ಬನಾರಿ.
ಜಾಂಟಿ ಸಪೋರ್ಟ್ ಹೋಗಿಲ್ಲ.
26-11. ಮತ್ತೆ ದಾಳಿಯಲ್ಲಿ ಕೆವಿನ್ ಸಿಟಿ. आखिरी मिनट का खेल अभी बाकी है. ಕೊನೆಯ ಒಂದು ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಮೈನಳ್ಳಿ ಪ್ರೊ ಕಬಡ್ಡಿ ಲೀಗ್ ಸೀಸನ್ 3, ಮೂರನೇ ವರ್ಷದ ಅದ್ದೂರಿಯಾದ ಕಬಡ್ಡಿ ಪಂದ್ಯಾವಳಿಯ ಚಾಂಪಿಯನ್ ಇನ್ನೇನು ಕೆಲವೇ ಸೆಕೆಂಡ್ಗಳಲ್ಲಿ. ಜಾಂಟಿ.
ರೋಷನ್ ಬಳ್ಳಾರಿ.
ಎರಡು ತಂಡಕ್ಕೂ ಕೂಡ ಧನ್ಯವಾದ. ಜಾನ್ಸನ್ ಸಿದ್ದಿ ಅವರ ಮಾಲೀಕತ್ವದ ತಂಡ ಸೋಲಿನಲ್ಲಿ ಕೂಡ ಗೆದ್ದು ಫೈನಲ್ ಪಂದ್ಯದಲ್ಲಿ ಮೈನಳ್ಳಿಯ ಚಾಂಪಿಯನ್ ಆಗಿ ಹೊರಹೊಮ್ಮಿದ್ದಾರೆ. ನಿಜವಾಗ್ಲೂ ಒಂದು ಅಭೂತಪೂರ್ವವಾದಂತಹ ಯಶಸ್ವಿ ಕಬಡ್ಡಿ ಪಂದ್ಯಾವಳಿ. ಎಂ ಜೋರವರು ಬಸವರಾಜ್ ಕರ್ಲೆ.